Sir Satish Jarkiholi ಕುಮಾರಸ್ವಾಮಿ ಭೇಟಿಯಾಗಿದ್ದಾರೆ.
ಈಗ ನಾ ಯಾವ ಮಂತ್ರಿ ಆದ್ರೆ ಯಾರನ್ನು ಬೇ ಕೇಂದ್ರದ ಮಂತ್ರಿ ಯಾವ್ದಾರ ಸ್ಟೇಟ್ ಇಶ್ಯೂ ಇರ್ಬೋದು ಅಥವಾ ವೈಯಕ್ತಿಕ ಸ್ನೇಹ ಇರ್ಬೋದು, ಹೋಗಿದ್ರೆ ಅದಕ್ಕೆ ಸಂಬಂಧ ಏನು? Satish Jarkiholi J D S ಸೇರ್ಕೋತಾರೆ, ಏನೇನು ಕೇಳ್ತಿರಲ್ಲಪ್ಪ?
ಅಲ್ಲ, ಒಂದು ಸಂದೇಶ ಇದೆ ಇದ್ರ ಹಿಂದೆ ಅಂತ ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಸಂದೇಶ
ನಥಿಂಗ್. Satish Jarkiholi ಅವರು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಸಿನ ಸೀನಿಯರ್ ಲೀಡ್ರು. ಅವರು ವೈಯಕ್ತಿಕ ಅವ್ರನ್ನೇ ಕೇಳಿದ್ರೆ ನೀವು ಹೇಳ್ತಾರೆ ವೈಯಕ್ತಿಕವಾಗಿ ಭೇಟಿನ ಅಥವಾ ಇಲ್ಲ ಯಾವ್ದಾರ ಕೇಂದ್ರದ ಯೋಜನೆಗಳಿಗೆ ಹೋಗಿದ್ರ ಅಂತ ಅಷ್ಟೇ. ಅದನ್ನ ಯಾಕೆ ನಾವು ಹೆಚ್ಚು ನಿಮ್ಗೆ ಬೇರೆ ಯಾವ್ದು ಸೀರಿಯಸ್ ಇಲ್ವಾ?
ಅಲ್ಲ,
ಸೀರಿಯಸ್ ಇದೆಯಾ ಸರ್?
ಕಂಪ್ಲೇಂಟ್ ಕೊಡ್ತಿಲ್ಲ, ಸುಮ್ಮನೆ ಮನವಿ ಕೊಟ್ರಲ್ಲ.
ಸರ್ Satish Jarkiholi ಕುಮಾರಸ್ವಾಮಿ ಭೇಟಿಯಾಗಿದ್ದಾರೆ.
ಈಗ ನಾ ಯಾವ ಮಂತ್ರಿ ಆದ್ರೆ ಯಾರನ್ನು ಬೇ ಕೇಂದ್ರದ ಮಂತ್ರಿ ಯಾವ್ದಾರ ಸ್ಟೇಟ್ ಇಶ್ಯೂ ಇರ್ಬೋದು ಅಥವಾ ವೈಯಕ್ತಿಕ ಸ್ನೇಹ ಇರ್ಬೋದು, ಹೋಗಿದ್ರೆ ಅದಕ್ಕೆ ಸಂಬಂಧ ಏನು? Satish Jarkiholi J D S ಸೇರ್ಕೋತಾರೆ, ಏನೇನು ಕೇಳ್ತಿರಲ್ಲಪ್ಪ?
ಅಲ್ಲ, ಒಂದು ಸಂದೇಶ ಇದೆ ಇದ್ರ ಹಿಂದೆ ಅಂತ ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಸಂದೇಶ.
ನಥಿಂಗ್. Satish Jarkiholi ಅವರು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಸಿನ ಸೀನಿಯರ್ ಲೀಡ್ರು. ಅವರು ವೈಯಕ್ತಿಕ ಅವ್ರನ್ನೇ ಕೇಳಿದ್ರೆ ನೀವು ಹೇಳ್ತಾರೆ ವೈಯಕ್ತಿಕವಾಗಿ ಭೇಟಿನ ಅಥವಾ ಇಲ್ಲ ಯಾವ್ದಾರ ಕೇಂದ್ರದ ಯೋಜನೆಗಳಿಗೆ ಹೋಗಿದ್ರ ಅಂತ ಅಷ್ಟೇ. ಅದನ್ನ ಯಾಕೆ ನಾವು ಹೆಚ್ಚು ನಿಮ್ಗೆ ಬೇರೆ ಯಾವ್ದು ಸೀರಿಯಸ್ ಇಲ್ವಾ?
ಅಲ್ಲ,
ಸೀರಿಯಸ್ ಇದೆಯಾ ಸರ್?
ಕಂಪ್ಲೇಂಟ್ ಕೊಡ್ತಿಲ್ಲ, ಸುಮ್ಮನೆ ಮನವಿ ಕೊಟ್ರಲ್ಲ.